ಕೋಲಾರ ಲೋಕಸಭಾ ಚುನಾವಣೆಯ ಮತದಾನದ ವೇಳೆ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ನವರು ಮಚ್ಚಿನಿಂದ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಘಟನೆಯಲ್ಲಿ ಓರ್ವ ಜೆಡಿಎಸ್ ಕಾರ್ಯಕರ್ತನ ಬೆರಳು ಕಟ್ ಆಗಿದ್ದು, ತಲೆಗೆ ಗಂಭೀರವಾದ ಗಾಯವಾಗಿದೆ. ಚಿಂತಾಮಣಿ ತಾಲೂಕಿನ ಕಣಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗಲಾಟೆಯಲ್ಲಿ ಜೆಡಿಎಸ್ ಕಾರ್ಯಕರ್ತ ಗೋವರ್ಧನ್ ಬೆರಳುಗಳು ಕಟ್ಟಾಗಿದ್ದು, ತಲೆಗೆ ಗಂಭೀರವಾದ ಗಾಯವಾಗಿದೆ. ಸದ್ಯ ಗಾಯಾಳುವನ್ನು ಚಿಂತಾಮಣಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಇನ್ನು ಈ ಸಂಬಂಧ ಜೆಡಿಎಸ್ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಾದ ನರೇಂದ್ರ, ಮಂಜುನಾಥ, ಗಣೇಶ ಮತ್ತು ಮಹೇಶ್ ಎಂಬುವವರಿಂದ ಹಲ್ಲೆ ಮಾಡಿರುವ ಆರೋಪ ಮಾಡಲಾಗಿದೆ. ಈ ಸಂಬಂಧ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ.
ನನ್ನ ಹೆಸರು ಗೋವರ್ಧನ್. ನಾನು ಓಟ್ ಹಾಕೋಕ್ಕೆ ನಮ್ಮೂರಿಗೆ ಕನ್ಶೆಟ್ಟಳ್ಳಿ ಗ್ರಾಮಕ್ಕೆ ಬಂದಿದ್ದೆ. ಅವರು ಅವತ್ತು ರಾತ್ರಿ ನನಗೆ ಓ ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ಕೇಳಿದರು. ನಾನು ಹಾಕಲ್ಲ ಅಂತ ಇದ್ದಿದ್ದೆ. ಬಿ ಜೆ ಪಿಗೆ ಹಾಕಿದ್ದೆ. ಮತ್ತು ಬೆಳಗ್ಗೆ ಓಟ್ ಹಾಕಿಬಿಟ್ಟು ವಾಲಿಬಾಲ್ ಆಡ್ತಾ ಇದ್ದಾಗ ಅವರೆಲ್ಲ ಅವ್ರ ಕಡೆಯವರು ನರೇಂದ್ರ, ಗಣೇಶಪ್ಪ, ಅವರು ಮಾರ್ಕೊಂಡಪ್ಪ, ಮಂಜುನಾಥ, ಮಹೇಶು ಮತ್ತು ನರೇಂದ್ರ ಅವರು ಲಾಂಗ್ ಲಾಂಗ್ ತಗೊಂಡು ಬಂದು ನನಗೆ ಹೊಡೆದಿದ್ದಾರೆ ಸರ್ ದೊಣ್ಣೆಗಳಿಂದ.
ಎಷ್ಟೊತ್ತಿನಲ್ಲಿ ನಡೀತು ಈ ಘಟನೆ?
ಇದು ಹನ್ನೊಂದುವರೆಯಿಂದ ಎರಡೂವರೆ.
ನಿನ್ನೆ ಮಧ್ಯಾಹ್ನ.
ಇದನ್ನ ನಾವು ನೋಡ್ತೀವಿ ಏನ್ ಮಾಡ್ತಾರೆ ಅಂತ ಹೇಳಿ. ಸೋಮವಾರ ಬೆಳಗ್ಗೆ ನಾನು ನಮ್ಮ I G ಅವ್ರನ್ನ ಮತ್ತು law and order A D G P ಅವ್ರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಈ ಎಲ್ಲಾ ಚಿತ್ರಗಳನ್ನ ಅವರಿಬ್ರು ಗಮನಕ್ಕೂ ಕೂಡ ತರ್ತೇವೆ, ತೋರಿಸ್ತೇವೆ. ಅಲ್ಲಿವರೆಗೂ ಇವ್ರೇನ್ ಮಾಡ್ತಾರೆ ಅಂತ ನೋಡ್ತೀವಿ. ಇವ್ರೇನು ಕ್ರಮ ತಗೊಂಡ್ಲಿಲ್ಲ ಅಂದ್ರೆ ಆ ಸೋಮವಾರ ಮೂರು ಗಂಟೆಗೆ ಕೆಂಚಾರ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ನಾನು ಮತ್ತು ನಮ್ಮ ಸಂಸದರು, ಈಗ ಯಾರು ಮೈತ್ರಿ ಅಭ್ಯರ್ಥಿ ಆಗಿದ್ರು ಆ ಮಲ್ಲೇಶ್ ಬಾಬು ಅವರು ಮತ್ತು ನಮ್ಮ ಆ, ವೇಣುಗೋಪಾಲ್ ಅವರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಬಹಳ ಬೃಹತ್ ಪ್ರತಿಭಟನೆ ಅಲ್ಲಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಮುಂದೆ ಮೂರು ಗಂಟೆಗೆ ಮಾಡ್ತಕ್ಕಂಥದ್ದು. ಸೋಮವಾರ ಬೆಳಗ್ಗೆ ಇಲ್ಲಿ ನಮ್ಮ I G ಅವ್ರನ್ನ, law and order A D G P ಅವ್ರನ್ನ ಭೇಟಿ ಮಾಡಿ ಈ ಎಲ್ಲ ಚಿತ್ರಗಳನ್ನ ತೋ ತೋರಿಸ್ತೀವಿ. ಆದ್ರೆ ಒಂದೊಂದು ಕಡೆ ಒಂದೊಂದು ಥರ ಕಾನೂನನ್ನ ಪಾಲನೆ ಮಾಡುವಂಥದ್ದಕ್ಕಿಲ್ಲ. ಆರ್ಮ್ಸ್ ಆಕ್ಟ್ ಅಂದ್ರೆ ಇವ್ರಿಗೂ ಕೂಡ ಆಗ್ಬೇಕು. ಮತ್ತೆ ಈಗ ಆ ಬೆರಳುಗಳು ಯಾವ ತರ ಕುಯ್ದಿದ್ದಾರೆ, ಇದೇನು ಸಾರ್ವಜನಿಕವಾಗಿ ಮುಚ್ಚುಗಳು ಹಿಡ್ಕೊಂಡು ಓಡಾಡುವಂಥದ್ದನ್ನ ನಿಜವಾಗ್ಲೂ ಕೂಡ ಇದು ನಾವು ಖಂಡಿಸ್ತೇವೆ, ಖಂಡನೀಯ. ಹಾಗಾಗಿ ಆ ಗಾಯಾಳು ಇವತ್ತೇನು ಆಗಿದ್ದಾರೆ, ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು, ಅವ್ರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನವನ್ನ ಹೇಳಿದ್ದೇವೆ. ಆ, ಮತ್ತೆ ಈಗ ಡಿ ವೈ ಎಸ್ ಪಿ ಅವ್ರಿಗೆ ಮತ್ತೊಮ್ಮೆ ಮಾತಾಡ್ತೇನೆ. ಬೆಳಗ್ಗೆ ಎಲ್ಲ ಮಾತಾಡಿದ್ದೀನಿ. ಆ ಚಿತ್ರಗಳು ಕೂಡ ಅಲ್ಲಿ ಏನೇನು ಘಟನೆ ನಡೆದಿರ್ತಕ್ಕಂಥ ಸ್ಥಳದಲ್ಲಿ ನಮ್ಗೇನು ಲಭ್ಯ ಇತ್ತು ಅವೆಲ್ಲ ಕೂಡ ಕಳಿಸಿದ್ದೇನೆ. ಕೈಯಲ್ಲಿ ಮಚ್ಚಿಟ್ಕೊಂಡಿರ್ತಕ್ಕಂಥದ್ದನ್ನ, ಓಡಾಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ, ಮತ್ತೆ ಅವ್ರಿಗೆ ಬೆರಳುಗಳು ಕುಯ್ದಿರ್ತಕ್ಕಂಥ ಎಲ್ಲವನ್ನ ಕೂಡ ಕಳಿಸಿದ್ದೀನಿ. ಅವ್ರು ಏನು ಕ್ರಮ ತಗೊಳ್ತಾರೆ ನೋಡೋಣ. ಯಾಕಂದ್ರೆ ಇದು ಅಸಾಲ್ಟ್ ಬಹಳ ಲಘುವಾಗಿ ತಗೊಂಡಿದ್ದಾರೆ ಪೊಲೀಸ್ನವರು, ಬಹಳ ಲಘುವಾಗಿ ತಗೊಂಡಿದ್ದಾರೆ. ಈ ರೀತಿ ಆದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಆ, ದೊಡ್ಡ ಪ್ರಮಾಣದಲ್ಲಿ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಮಾಡ್ತೇವೆ. ಸೋಮವಾರ ಅಂತೂ ಇಷ್ಟು ಮಾಡ್ತೀವಿ.
Thank you sir.
ಒಂದ್ ನಿಮಿಷ.
ఇంకా భోజనం లేదు స్వామి, తినుకునే చేతులు లాంటి ఇప్పుడు భోజనం ఎత్తుకొని దీంట్లో పెట్టుకోవడం.
ಏನ್ చేయాల ಅಂದ್ರೆ?
సుధార్ చక్కాజీ అతనికి భోజనం తినకుండా రావాలా అంటారు. వచ్చి కాశీ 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 వెళ్ళిపోవాలా.